ನಮ್ಮ ಪಕ್ಷದ ಅಭ್ಯರ್ಥಿಯಾದಂಥ, ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಸುನಿಲ್ ಬೋಸ್ ಅವರು ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಇಲ್ಲಿ ತನಕ 8 ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಸಕ್ರಿಯವಾಗಿ ನಮ್ಮ ಅಭ್ಯರ್ಥಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ, ಪ್ರಚಾರ ಕೈಗೊಂಡಿದ್ದಾರೆ. ಮತ್ತೆ ಎಲ್ಲ ಕ್ಷೇತ್ರದ 7 ಕ್ಷೇತ್ರದ ಶಾಸಕರು ಮತ್ತು ಒಬ್ಬ ಮಾಜಿ ಶಾಸಕರು ಕೂಡ ಸಕ್ರಿಯವಾಗಿ ಚುನಾವಣಾ ಪ್ರಚಾರ ಮಾಡ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಏನು ವಿಶ್ವಗುರು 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 ಅಂತ ಬಿಂಬಿಸ್ತಾ ಇದ್ದಾರೋ ಆ ವಿಶ್ವಗುರು ಅವರಲ್ಲ. ವಿಶ್ವಗುರು ಆಗಿದ್ರೆ ಕಳೆದ 6 ವರ್ಷಗಳಲ್ಲಿ 30 ಲಕ್ಷಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ನಮ್ಮ ದೇಶವನ್ನು ತೊರೆದು ಬೇರೆ ದೇಶಕ್ಕೆ ಕೆಲಸನ ಅರಸಿ ಹೋಗಿದ್ದಾರೆ. ಅವ್ರ್ಯಾಕೆ 30 ಲಕ್ಷ ಜನ ನೌಕರಿಯನ್ನ ಪಡೆಯೋಕ್ಕೆ ಬೇರೆ ದೇಶಗಳಿಗೆ ಹೋಗ್ತಿದ್ರು ಅನ್ನೋದು ಒಂದು ಪ್ರಶ್ನೆ. ಮತ್ತೆ ವಿಶ್ವಗುರು ಆಗಿದ್ರೆ ಚೈನಾದಲ್ಲಿ ವ್ಯಾಪಾರದ ಕೊರತೆ ಏನಿತ್ತು ನಮ್ಮ ದೇಶಕ್ಕೆ, ಅದು ಜಾಸ್ತಿ ವ್ಯಾಪಾರ ಮಾಡಿದ್ವಿ. ಅಂದ್ರೆ ಪರ್ಸೆಂಟೇಜ್ 2004ರಲ್ಲಿ $37 ಬಿಲಿಯನ್ ಮಾಡಿದ್ವಿ. ಈಗ ಅಟ್ ಪ್ರೆಸೆಂಟ್ 24ಕ್ಕೆ $100 ಬಿಲಿಯನ್ ವ್ಯಾಪಾರವನ್ನು ಮಾಡಿದ್ವಿ. ನಾವೇ ವಿಶ್ವಗುರು ಆಗಿದ್ರೆ, ನಾವೇ ದೇಶ ಮುಂದುವರೆದಿದ್ರೆ ಯಾಕೆ ನಾವು ಬೇರೆ ದೇಶವನ್ನ ಆಶ್ರಯಿಸಬೇಕಾಗಿತ್ತು? ಮತ್ತೆ ಹೋಗ್ಲಿಯಪ್ಪ, 2004ರಲ್ಲಿ ಅವರು ಅಧಿಕಾರಕ್ಕೆ ಬರಲ್ಲ, ಅಚ್ಚೇ ದಿನ್ ಅಚ್ಚೇ ದಿನ್ 2014ರಲ್ಲಿ, 2014ರಲ್ಲಿ ಅಚ್ಚೇ ದಿನ್ ಅಂತ ಬಂದ್ರೆ, ನಾವು ಬಂದ್ರೆ ಸಿಂಗಾಪುರ್ ಮಾಡ್ತೀವಿ, ಸುಮಾರು 100 ಸಿಟಿಯನ್ನ ಸ್ಮಾರ್ಟ್ ಸಿಟಿ ಮಾಡಿ, ಬೆಲೆ ದಿನನಿತ್ಯ ವಸ್ತುಗಳ ಬೆಲೆ ಗಗನಕ್ಕೇರಿದೆ, ಅದೆಲ್ಲ ಕಡಿಮೆ ಮಾಡ್ತೀವಿ, 2 ಕೋಟಿ ನೌಕರಿ ನಾವು ಉದ್ಯೋಗವನ್ನು ಸೃಷ್ಟಿ ಮಾಡ್ತೀವಿ ವರ್ಷಕ್ಕೆ. ಇಷ್ಟೆಲ್ಲ ಹೇಳಿ ಬಂದಂತ ಅಧಿಕಾರಕ್ಕೆ ಬಂದಂತ ನರೇಂದ್ರ ಮೋದಿಯವರ ನೇತೃತ್ವದ ಬಿಜೆಪಿ ಸರ್ಕಾರ ಇಲ್ಲಿ ತನಕ ಒಂದೇ ಒಂದು ನಯ ಪೈಸಾ ರೈತರುಗಳಿಗೆ ಅನುಕೂಲ ಆಗಂತ ಕೆಲಸವಾಗ್ಲಿ, ಹೋಗ್ಲಿ ಜನಸಾಮಾನ್ಯರಿಗೆ ದಿನನಿತ್ಯ ವಸ್ತುಗಳ ಬೆಲೆ ಗಗನಕ್ಕೆ ಏರ್ತದೆ ಅದನ್ನ ಕಡಿಮೆ ಮಾಡೋದಾಗ್ಲಿ ಏನೂ ಮಾಡಲಿಲ್ಲ.